Hello everyone, welcome back to PUNYAVLOGS. And ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತ ಅಂದರೆ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಚಿಕನ್ ಮಾಡ್ತಾಯಿದ್ದೀವಿ. ಒಂಥರ ಇಯರ್ ಎಂಡ್ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನ ಏನೇನಾಗುತ್ತೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. Let's get into the video. ಈಗ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು, ಈಗ ಹೊರಡ್ತೀನಿ. ಆ್ಯಂಡ್ 5 ಜನ ಬರಬೇಕಿತ್ತು. ಒಬ್ಬಳು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ತಪ್ಪಿಸ್ಕೊಂಡಿದ್ದಾಳೆ. ಆ್ಯಂಡ್ ಇನ್ನೊಬ್ಳು ಊರಿಗೆ ಹೋಗಿದ್ದಾಳೆ. 1 ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾಳೆ. ನೋಡೋಣ ಯಾವಾಗ ಬರ್ತಾಳೆ ಅಂತ. ಬನ್ನಿ ಹೋಗೋಣ.
ಬುರಿ ಆಯ್ತಲ್ಲೇ.
ಗೈಸ್, ಇವಾಗ ಇವಳು ಸೌದೆ ಆಯ್ತವಳೆ.
ಮಾಡ್ಬೋದಾಗಿತ್ತು, ಅವರಿಬ್ರು ಬಚಾವ್ ಆಗ್ಬಿಟ್ರು ಬ್ರೋ.
ಕಾಣಿಸ್ತಿದೆ ಗೊತ್ತಾ?
ನೋಡಿ ಗೈಸ್, ನಾನು ಈಗ ಸೌದೆ ಮುರ್ಕೊಂತ ಇದ್ದೀನಿ.
ನೋಡಿ ಗೈಸ್, ಯಾವ ಅವತಾರದಲ್ಲಿ ತಗೋಬತ್ತಾ ಇದೀವಿ ನಾವು.
ಏನ್ ಮಾಡೋಣ, ಫ್ರೆಂಡ್ಸ್ ಅಂದ್ಮೇಲೆ ಇದೆಲ್ಲ ಕಾಮನ್. ನಾವೀಗ ಎಲ್ಲ ಪ್ರಿಪೇರ್ ಮಾಡಾಗಿದೆ. ಈಗ ಚಿಕನ್ ತರಕ್ ಹೋಗ್ಬೇಕು.
ಬಾಯಿ ಮುಚ್ಕೊಂಡ್ರು.
ನೋಡಿ, ಇವ್ರಿಬ್ರೇ ಇರೋದು ನನ್ನ ಫ್ರೆಂಡ್ಸ್ ಅಂತ. ಅವರಿಬ್ರು ಎಲ್ಲೋ ಹೊರ್ಟೋಗ್ಬಿಟ್ಟವ್ರೆ.
ಸ್ಟಾರ್ಟ್ ಮಾಡಿದಿ ನಾನೇ, ಮಾತಾಡೆ. ಹ್ಞೂ, ಮಾತಾಡು.
ನಾವೀಗ ಚಿಕನ್ ಅಂಗಡಿಗೆ ಬಂದಿದ್ದೀವಿ. ಈಗ ರೆಡಿ ಚಿಕನ್ ಬಿರಿಯಾನಿಗೆ ಅರ್ಧ ಕೆಜಿ ಅಲ್ಲ, ಅರ್ಧ ಕೆಜಿ ರೆಡಿ ಚಿಕನ್, ತಂದೂರಿಗೆ ಒಂದು ಕೋಳಿ ಹಾಕ್ಸಿದೀವಿ. ನೋಡೋಣ ಎಷ್ಟು ಬರುತ್ತೆ.
ಗೈಸ್ ನೋಡಿ, ಇವರು ಒಲೆ ಅಂಟಿಸ್ತವ್ರೆ.
ಒಲೆ ಅಂಟ್ಸೋಕೆಲ್ಲ ಆಗಲ್ಲ, ಹಚ್ತಾ ಇದೀವಿ ಗೈಸ್ ನಾವು. ಇವಳು ಇಂಗ್ಲೀಷ್ ಕುಟ್ಬಿಟ್ಟವಳು ಇವಳು, ಅದಕ್ಕೆ ಅದ್ರಲ್ಲೂ ಇಂಗ್ಲೀಷ್ ಯೂಸ್ ಮಾಡಕ್ ಹೋಯ್ತಾಳೆ.
ಏನೋ ದಬಾಕ್ತವ್ರೆ ಇಲ್ಲಿ.
ಹಾ ನಡಿ ಹತ್ಕೋತು.
ಈರುಳ್ಳಿ ತೊಳ್ದಾ
ಅವಳು ಏನು ತೊಳ್ದಿರ ಫೋನ್.
ನೋಡಿ ಗೈಸ್, ಬೆಂಕಿ ಹಚ್ಚಿಸ್ಬಿಟ್ಟು ಇವಳು ಹೊಗೆ ಬಿಡಿಸ್ತಾವಳೆ ನೋಡಿ. ಇವಳು ನೋಡಿ ಇಲ್ಲಿ ಈರುಳ್ಳಿ ಹಚ್ಕೊಂಡ್ ಕುಂತವಳೆ. ಮುಖ ತೋರ್ಸೆ. ಈರುಳ್ಳಿ ಎಲ್ಲ ಕಟ್ಟಾಯ್ತು. ಸತತ ಪ್ರಯತ್ನದಿಂದ ಒಲೆ ಹಚ್ಚಕ್ ಟ್ರೈ ಮಾಡ್ತಾನೆ ಅವ್ರೆ. ಇವಳು ಒಲೆ ಇವಳಿಗೆ ಹಚ್ಚಕ್ ಬರ್ತಾ ಇಲ್ಲ.
ಎಲ್ಲಿ? ಓ ಕರೆಕ್ಟ್. ಗೈಸ್, ನಾವೀಗ ಒಲೆ ಹಚ್ಬೇಕು. ಒಲೆ ಹಚ್ಚಕ್ಕಾಗ್ತಿಲ್ಲ, ಗಾಳಿ ಪ್ರಭಾವದಿಂದ ಎಲ್ಲ ಹಾಳಾಗ್ತಿದೆ.
ನೀನೇಳು.
ಇವಾಗ ಏನದು ಬಿರಿಯಾನಿಗೆ ಮ್ಯಾರಿನೇಟ್ ಮಾಡ್ತಾ ಇದ್ದೀವಿ. ಫುಲ್ ಇನ್ನೊಂದು ಇಟ್ಬಿಟ್ಟು
ನನ್ಗೆ ಒಲೆ ಎಲ್ಲಾರು ನೋಡಿರ್ತಾರೆ ಕಣೆ.
ಒಲೆ ಹಚ್ತಾ ಇರೋದು ನೋಡಿ.
ಇವಳು ನೋಡಿ ಗೈಸ್, ತಪ್ಪಲೆ ಹಿಡ್ಕೊಂಡು ನಿಂತವಳೆ.
ನಮ್ಮಂತ ಡೆಡಿಕೇಟೆಡ್ ಫ್ರೆಂಡ್ಸ್ ಯಾರಾದ್ರೂ ಇರ್ತಾರ? ಇಬ್ರವ್ರೇ ಗೈಸ್ ನಮ್ ಗ್ರೂಪಲ್ಲಿ.
ದನ ಕಾಯಕ್ಕೂ ವೆಸ್ಟ್.
ಏಂತಕ್ಕೂ ಬರಲ್ಲ. ಬೆಂಕಿ ಹಚ್ಚೋ ಕೆಲಸನ ದನ ಮಾಡ್ಬೇಕಿತ್ತು, ಬಟ್ ಇಲ್ಲಿ
ಇಂಥವೇಳು ಅಂದ್ರೆ ಚೆನ್ನಾಗಿ ಹೇಳ್ತೀಯ.
ಅಯ್ಯೋ ಆರೋಯ್ತು ಬ್ರೋ.
ಇಲ್ಲ ಇಲ್ಲ
ಇವಳು ಒಂದ್ 50 ಸತಿ ಹಚ್.
ನೋಡಿ ಅವಳಂತೆ.
ಇಟ್ಟಿದ್ದಾರೆ, ಈಗ ಎಣ್ಣೆ ಹುಡುಕ್ತಾರೆ.
ಗೈಸ್, ಆಗೋಯ್ತು.
ಆಗಿಲ್ಲ, ಬರೀ ಒಲೆ ಆಗಿದೆ ಅಷ್ಟೇ.
ಅಂದ್ರೆ ಒಲೆ ಹಚ್ಚಾಯ್ತು ಅಂತ ಹೇಳ್ದೆ ಬ್ರೋ. ಹಂಗ್ ಕಟ್
ಈಗ ಎಣ್ಣೆ ಹಾಕ್ತಾ ಇದೀವಿ.
ಇವಳೀಗ ಎಣ್ಣೆ ಹಾಕ್ತಾಳೆ.
ಸ್ವಲ್ಪ ಹಾಕು. ಜಾಸ್ತಿ ಎಣ್ಣೆ ಜಂಕ್ ಫುಡ್ ತಿನ್ಬಾರ್ದು, ನೀವು ಅವಾಯ್ಡ್ ಮಾಡಿ, ಓಕೆನಾ? ಸಾಕು.
ಆಯ್ತಿಲ್ಲ, ಆರೋಗೈತ ನೋಡು.
ಹಾಗಾಗಿ ಇವಳು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಲು ಸ್ವಲ್ಪ.
ಎತ್ತದು ಎತ್ತದು ನೋಡೋಣ.
ಬನ್ನಿ, ನಾವು ಹೋಗಿ ಟೊಮೊಟೊ ತರೋಣ.
ಆರೋಗ.
ಎತ್ತ ಇಲ್ಲ. ಈರುಳ್ಳಿ ಹಾಕ್ತಾ ಇದೀವಿ.
ಗೈಸ್, ನಾವ್ ಈಗ ಈರುಳ್ಳಿ ಹಾಕ್ತಿದೀವಿ. ಎಲ್ಲ ಇವಳೆ ಗೈಸ್ ಈರುಳ್ಳಿ ಹಾಕಿದ್ದು. ಇವಳು ನೋಡಿ ಅಳ್ಳಾಡ್ಸೋ ಕೆಲಸ ಕರೆಕ್ಟ್ ಆಗಿರೋದ್ ಮಾಡ್ತವ್ರೆ.
ಪಾಪ ಇವ್ರ ಕೆಲ್ಸ ನಂಗೆ ಕೊಟ್ಬಿಟ್ಟವ್ರ, ಏನ್ ಮಾಡೋಣ? ಮೆಣಸಿನ್ಕಾಯಿ, ಪುದೀನ
ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮಸಾಲ.
ಪುದೀನ, ಕೊತ್ತಂಬರಿ ಎಲ್ಲಾರು ರುಬ್ಬಿದ್, ಎಲ್ಲದನ್ನು ರುಬ್ಬಿದ್ದಾರೆ.
ರುಬ್ಕೊಂಬಂದು ಹಿಂಗೆ ಹಾಕೊಂಡು ಫ್ರೈ ಮಾಡಿ.
ಈಗ ಟೊಮೊಟೊ ಪೇಸ್ಟ್ ಹಾಕ್ತಾ ಇದೀವಿ.
ಸ್ಪೈಸಸ್ ಹಾಕಿದ್ವಾ?
ಟೊಮೊಟೊನ ಮನೇಲಿ ಹೋಗಿ ರುಬ್ಕೊ ಬಂದವ್ರೆ. ಒಂದು ಸ್ಟೆಪ್ನ ಮಿಸ್ ಮಾಡ್ಬಿಟ್ಟವ್ರೆ ಗೈಸ್ ಇವ್ರಿಬ್ರು ಸೇರ್ಕೊಂಡು.
ಗೈಸ್, ಏನ್ ಆಗಲ್ಲ ಅದು ಸ್ವಲ್ಪ.
ಪಲಾವ್ ಎಲೆನೇ ಹಾಕಿಲ್ಲ, ಹಂಗೆ ಮಾಡ್ತಾವ್ರೆ ನೋಡಿ. ಕಸೂರಿ ಮೇಥಿ, ಪಲಾವ್ ಎಲೆ ಎಲ್ಲ.
ಫಸ್ಟ್ ಹಾಕಿದ್ವಿ ಗೈಸ್, ಇವಳು ವ್ಲಾಗ್ ಮಾಡೋದೇ ಮರ್ತೋಗವಳೆ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ.
ನಾನು ಆಗ್ಲೇ ಹೇಳಿದ್ದೀನಿ, ಇಲ್ಲ ಗೈಸ್, ಇವರೆಲ್ಲ ಈಗ ಹಾಕಿರೋದು ನೋಡಿ, ಈಗ ಹಾಕ್ತಾರೆ.
ಅದು ನಮ್ಗೆ ಸ್ವಲ್ಪ ಕನ್ಫ್ಯೂಷನ್, ಅಡ್ಜಸ್ಟ್ ಮಾಡ್ಕೊಳ್ಳಿ,
ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ.
ಫಸ್ಟ್ ಟೈಮ್ ಈ ತರ ಎಲ್ಲ ಮಾಡ್ತಿರೋದು ನಾವು, ಅದಕ್ಕೋಸ್ಕರ ಅಷ್ಟೇ.
ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಡ್ಜಸ್ಟ್.
ಈಚೆ ಬತ್ತೈತಲ್ಲ ಒಲೆ.
ಎಲ್ಲ ಮಾಡ್ಕೊಳ್ಳಿ.
ಇಲ್ಲ ಬ್ರೋ, ನೀನ್ ಮಾಡು ಬ್ರೋ.
ಇವಳು ಒಲೆ ಸರಿ ಮಾಡೋಳು, ಇವಳು ಬೇಯಿಸೋಳು. ನಾನೇನು ಅಂತ ಕೇಳ್ಬಿಟ್ರಿ.
ವ್ಲಾಗರ್.
ಗೈಸ್, ಬೇಯುತ್ತಿದೆ, ಇವಳು ಬೇಯಿಸ್ತವಳೆ.
ಯಾ, ಸಾಕಾಕು, ಅದಾಕು ಟೊಮೊಟೊದು.
ಟೊಮೊಟೊನ ಪೇಸ್ಟ್ ಮಾಡ್ಕೊಂಬಂದಿದ್ದಾರೆ, ಅದನ್ನ ಈಗ ಹಾಕ್ತವ್ರೆ. ತಿರ್ಗಿಸ್ತಾ ತಿರ್ಗಿಸಿ ಈ ಕಡೆ
ತಿರುಗ್ಸಿ. ಸೊ ಇದೆಲ್ಲ ಬೆಂಕಿ ಹತ್ಕೊಬಿಟ್ಟು ಬೆಂಕಿ ಹತ್ತಿಸ್ಬಿಟ್ಟವಳೆ ನಮ್ ದನ.
ಎತ್ಕೊಬಿಟ್ಟಿದೆ. ಅದಕ್ಕೆ ಇವಾಗ ಫೈರ್ ಎಕ್ಸ್ಟಿಂಗ್ವಿಷರ್ಗೆ ಕಾಲ್ ಮಾಡೋಣ ಅಂತ ಇದೀವಿ, ಬಟ್ ಮಾಡಲ್ಲ ಅಷ್ಟೆ.
ಸಾಕು ಬ್ರೋ, ಸಾಕು ಬ್ರೋ, ಹೊಡಿತಳ್ಳು. ಒಂಥರ ಫ್ರೆಂಡ್ಸ್ ಜೊತೆ ಹಿಂಗೆಲ್ಲ ಮಾಡ್ಕೊಂಡು ಎಂಜಾಯ್ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆದ್ರೆ ಒಲೆ ಹತ್ಸೋದು ಮಾತ್ರ ತುಂಬಾ ಕಷ್ಟ, ಅದೊಂಚೂರು ಗಮನ ಕೊಡಿ. ಈಗ ಚಿಕನ್ ಹಾಕ್ತಾ ಇದೀವಿ, ಮ್ಯಾರಿನೇಟ್ ಮಾಡಿರೋ ಚಿಕನ್.
ಗೈಸ್, ಅದು ನೀಟಾಗಿ ಸ್ವಲ್ಪ ತಿರ್ಗಿಸ್ರೆ ಅದನ್ನ ಅಶಿತಾ.
ಅಕ್ಕಿ ತೊಳ್ಕೊಬರ್ತೀನಿ ಇರು.
ಒಲೆ ಉರಿತಿದ್ಯಾ ಏನು ಏನು ಗೊತ್ತಿಲ್ಲ, ಮಾಡ್ತಾ ಇದೀವಿ.
ಬ್ರೋ, ಪೇಪರ್ ಹಾಕ್ಬೇಡ ಕಣೋ.
ಇನ್ನೊಬ್ಳು ಬರ್ತಾ ಇದ್ದಾಳೆ ನಮ್ಮನ್ನ ಜಾಯಿನ್ ಆಗಕ್ಕೆ. ಇವಳು ಮತ್ತೆ ಬೇಯಿಸ್ತಿದ್ದಾಳೆ.
ಕುಡಿಲಿಗ ಪೌಡರು, ಬಿರಿಯಾನಿ ಪೌಡರ್, ಬಿರಿಯಾನಿ ಪೌಡರ್.
ಏನಾಗ್ತಿದೆ ಈಗ? ಬಿರಿಯಾನಿ ಪೌಡರ್ ಆಗ್ತಿದ್ದಾಳೆ ಗೈಸ್.
ದೇವ್ರೆ.
ಮಿಕ್ಸ್ ಮಾಡಮ್ಮ. ಗುಡ್ ಗರಂ ಮಸಾಲ.
ಏನಾಗ್ತಿದೆ? ಹಾಕ್ಬಿಟ್ಲು ಗೈಸ್ ಆಗ್ಲೆ. ಇವಳು ಅಕ್ಕಿಲೆಲ್ಲ ಆಟ ಆಡ್ಕೊಂಡು ನಿಂತವಳು ಇವಳು.
ಆಟ ಅಲ್ಲ ಕಣೇ, ಎಲ್ಲ ಅದು ಇಲ್ಲೇ ಕಡ್ಡಿ ಆಡ್ಬೇಡ ದನ ನೀನು.
ಇನ್ನೇನ್ ಮಾಡ್ತಾವಳು ನೋಡಿ ಗೈಸ್, ಇವಳು ಅಕ್ಕಿ ಎತ್ಕೊಂಡು ಹೋಗ್ತಾವಳೆ. ಅದಕ್ಕೆ ನಾ ಅಲ್ಲಿಂದಿತ್ತ ಅಕ್ಕಿನ. ಶ್ರೀ, ಇನ್ನೊಂದು 5 ನಿಮಿಷ ಇರ್ಲಿ ಕಣೆ. ಹೋಗ್ತವ್ರೆ.
ಹಾಕು ಇನ್ನ.
ಇನ್ನೊಂದ್ ಸ್ವಲ್ಪ ಹಾಕು ಶ್ರೀ. ಹಾಕಿದ್ರೆ ಮೇನ್ ಇಂಗ್ರೀಡಿಯೆಂಟ್ ಚಿಕನ್ ಬಿಡೆ ಗೈಸ್.
ಬರೀ
ಇವಾಗ ತಂದೂರಿ ಕಲ್ಸಿದ್ಲು ಇವಳು ನೋಡಿ.
ತಂದೂರಿಗೆ ಲೆಮನ್ ಜಾಸ್ತಿ ಇರಬೇಕು, ಅವಾಗ ಚಿಕನ್ನು ಸಾಫ್ಟ್ ಬರುತ್ತೆ. ಓಕೆನಾ? ನೀವು ಹಂಗೆ ಮಾಡಿ.
ಮೊಸರು ಜಾಸ್ತಿ ಇದ್ರೆ ಸಾಫ್ಟ್ ಆಗೋದು.
ಮೊಸರು ಮತ್ತು ಇದು ಎರಡು ಜಾಸ್ತಿ ಇರಬೇಕು.
ಇವಳು ಅಲ್ಲಿ ಒಲೆ ನೋಡಿ, ಸೇಮ್ ಅವಾಗಿಂದ ಇವಳು ಒಲೆ ಉರಿಸ್ತಾನೆ ಅವಳೆ, ಬೆಂಕಿ ಹಚ್ತಾನೆ ಅವಳೆ.
ಒಲೆ ಒಲೆ ಆರೋಗೈತೆ ಗೈಸ್ ಇದು. ಅದು ದನ ಬೆಂಕಿ ಹಚ್ಚೋ ಗಂಟ ಬೆಂಕಿ ಹತ್ಕೊಳಲ್ಲ ಅಂತೈತೆ.
ಗೈಸ್,
ಅದ್ ಗೊತ್ತಾಯ್ತು, ಈಗ ನಮ್ಮ
ಸಪ್ರೇಟಾಗಿ
ಇವಳು
ಹತ್ರ ಪಾತ್ರೆ ಇಲ್ದೇ ಇರೋದ್ಕಂಗ್ ಮಾಡಿದೀನಿ, ಮಾಡು.
ತಂದೂರಿ ಕಲಿಸ್ತಿದ್ದಾರೆ, ಕಬಾಬ್ ಪೌಡ್ರ್ ಎಲ್ಲ ಹಾಕ್ತಿದ್ದಾರೆ. ಕತ್ತರಿಸಿ ಕತ್ತರಿಸಿ ಹಾಕ್ತವಳೆ ನೋಡಿ.
ಅಂದ್ರೆ ಅವರು ಸ್ಲೈ ಹಿಂಗ್ ಮಾಡಿರ್ಲಿಲ್ಲ ಗೈಸ್.
ಜೋರಾಗಿ ಮಾತಾಡೋದು ಏನು ಹೇಳ್ತೀವಿ, ಇನ್ನೊಂದ್ಸತಿ ಹೇಳು.
ಇನ್ನೊಂದ್ಸತಿ ಹೇಳಲ್ಲ.
ಲೇ ಕೂಡ ಇಲ್ಲಿ ಡಿಪಿಗೆ ಫೋನ್ ಮಾಡ್ತೀನಿ.
ಗೈಸ್, ಇವಳ್ದು ಒಂಥರ, ಅವಳು ಇನ್ನೊಬ್ಳು ಅವಳು ಬಂದಿಲ್ಲ, ಅವಳಿಗೋಸ್ಕರ ನೋಡಿ ಇವಳು ಎಷ್ಟೊಂದು ಒದ್ದಾಡ್ತವಳೆ ನೋಡಿ.
ಅವಳಿಗೋಸ್ಕರ ಅಂತ ಅಲ್ಲ, ನ್ಯೂಸ್
ಡಿಪಿ ಇಷ್ಟೇ ನಿನ್ ವ್ಯಾಲ್ಯೂ
ಪೇಪರ್ ಬರ್ಬೇಕು
ಏ ಹಂಗೆಲ್ಲ ಇಲ್ಲಪ್ಪ, ಅವಳು ಬರ್ಲಿ ಅಂತಾನೆ ವೇಟ್ ಮಾಡ್ತೀನಿ.
ಮಾಡ್ತಾ ಇದ್ದೀನಿ.
ಇಲ್ಲ. ಆಕ್ಚುಲಿ ಇವರಿಬ್ರು ನ್ಯೂಸ್ ಪೇಪರ್ ಅದನ್ನ ಉರ್ಸಕ್ಕೆ ನ್ಯೂಸ್ ಪೇಪರ್ಗೋಸ್ಕರನೇ ಮಾಡ್ತಿರೋದು.
ಏ ಯಾಕೆ
ಹೌದು ಕಣೆ,
ಡಿಪಿ ಬ್ಲಾಗ್ ನೋಡ್ತಿದ್ರೆ ನೋಡು.
ನೋಡಿ, ಇವಳು ಎಲ್ಲ ಕೆಟ್ಟದಾಗ ಪೋಟ್ರೆ ಮಾಡ್ತಾವಳೆ ನಮ್ಮ ಬಗ್ಗೆ. ನೀವೇ ನೋಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ.
ನಿಂಬೆಹಣ್ಣು ಹಿಂಡು ಅಂದ್ರೆ ಜಾಸ್ತಿನೇ ಹಿಂಡುತ್ತಾಳೆ.
ಲೇ
ನೋಡಿ ಗೈಸ್, ಇವಳು ಈಗ ಬಂದವಳೆ. ಆಯ್ ಡಿಪಿ.
ನಮಸ್ಕಾರ ದೇವ್ರೆ.
ಓಹೋ, ಗಾಡಿ ಓಡಿಸ್ಕೊಂಡ್ ಬರ್ಬೇಕು ಅಂತಾನೆ ಈಗ ಬಂದವಳು ಇವಳು.
ಹುಷಾರು ಪಾಪ.
ಅಮ್ಮಂಗೆ ಗಾಡಿ ಬೇಕಂತೆ, ನಾನು ಅಂದೆ ಪುಣ್ಯ ಕರ್ಕೊಬತ್ತಾಳಂತೆ ಬಾರಿ ಅಂದ್ರೆ ಇಲ್ಲ ನಾನೇ ಓಡಿಸ್ಕೊಬೇಕು. ಪಾಪ ಅವಳಿಗೆಲ್ಲ ಎಂತಕ್ಕೆ ತೊಂದ್ರೆ ಅಂದ್ರೆ ಗೊತ್ತಾ, ಅವಳಿಗೆಲ್ಲ ಎಂತಕ್ಕೆ ತೊಂದ್ರೆ, ಒಟ್ನಲ್ಲಿ ಅವಳು ಗಾಡಿ ತರ್ಬೇಕು.
ಅಯ್ಯೋ ಯಪ್ಪ ದೇವ್ರೇ. ನೋಡಿ ಬಿರಿಯಾನಿ ರೆಡಿ ಆಗಿದೆ, ಟೇಸ್ಟ್ ಮಾಡ್ಬೇಕಷ್ಟೇ. ಬಿರಿಯಾನಿ ತಿಂತಾ ಇದ್ದೀವಿ ನೋಡಿ. ನಾವೀಗ ಬಿರಿಯಾನಿ ಆಯ್ತು, ತಂದೂರಿ ಮಾಡ್ತಾ ಇದ್ದೀವಿ. ತಂದೂರಿ ನಮ್ಮ ಶೆಫ್ ಇಲ್ಲ ಇದ್ದಾರೆ, ಅವರು ಮೇನ್ ಶೆಫು.
ಗೈಸ್, ಅವರಲ್ಲಿ ಈಗ ಜ್ಯೂಸ್ ತೊಗೊಂಡು ಬರ್ತಾವ್ರೆ. ಅಲ್ಲಿ ಮಾಡ್ತಾ ಇರೋದು ನಾವು ತಂದೂರಿ. ನಾವೀಗ ತಂದೂರಿ ತಿನ್ಬಿಟ್ಟು ಪೋಲಾರ್ ಬೇರ್ಗೆ ಹೋಗ್ತೀವಿ. ಇವಳು ನಾನ್ ವೆಜ್ ತಿನ್ನಲ್ಲ.
ಚಾಪೆ ಎತ್ಕಬಾ ಪ್ಲೀಸ್, ಚಾಪೆ ಎತ್ಕಬಾ ಬಂಗಾರ, ಹೋಗವ.
I ದೀಪಿ, ಅಯ್ಯಯ್ಯೋ, ಇವಳೇ ನಮ್ಗಿಂತ ಜಾಸ್ತಿ ಚಿಕನ್ ತಿನ್ನೋದು.
Seriously vegetarian.
ಒಂದ್ಸಲ
ಚಾಪೆ ಎತ್ಕೊ ಹೋಗೆ ನಾಯಿ.
ನಾನು ಇವಾಗ ಇಲ್ಲ ಹೇಳು.
ಏನಾದ್ರೂ ಕೆಲಸ ಮಾಡಿಸ್ಬೇಕು ಅಂದ್ರೆ ನಮ್ಮ ಹರ್ಷಿತ ಒಂದು ಡೈಲಾಗ್ ಹೇಳ್ತಾಳೆ. ಹೇಳು ಹರ್ಷಿತ.
ಹೋಗವ ಬಂಗಾರ, ಸಾಕಿಸ್ದೆ ಜಾಸ್ತಿ ಹೋಗೆ.
ಈಗ ಪೋಲಾರ್ ಬೇರೆಗೆ ಬಂದಿದ್ದೀವಿ. ಐಸ್ ಕ್ರೀಮ್ ತಿಂದು ನೆಕ್ಸ್ಟ್ ಮನೆಗೆ ಹೋಗ್ತೀವಿ.
ಮಾಡ್ಬಿಟ್ಟಾಳೆ.
ನಾವು ಆರ್ಡರ್ ಮಾಡಿರೋದು ಬಂದು ಗಡ್ಬಡ್ ಏನು ಬ್ರೋ ಮರ್ತೋಯ್ತು, ಸ್ಟ್ರಾಬೆರಿ ಕುಲ್ಫಿ.
ಸೊ ಗೈಸ್, ಇವಾಗ
ಮಾಡ್ತಾಳೆ ಗೈಸ್, ಯಾವಾಗ್ಲೂ ಇವಳಿಗೆ ಸಪೋರ್ಟ್ ಮಾಡ್ತಾಳೆ.
ನೀವೇ ಹೇಳಿ, ನಾನು ಫೇವರಿಸಮ್ ಮಾಡ್ತೀನ?
ನನ್ನಂತ ಬಡಪಾಯಿ ಯಾರು?
ನಾನು ಎಲ್ಲರನ್ನೂ ಈಕ್ವಲ್ ಆಗಿ. ಸಕ್ಕತ್ತಾಗಿದೆ.
ಫೋಟೋ ಕಳ್ಸ್ಬಿಡಂಗೆ ಗ್ರೂಪಲ್ಲೆಲ್ಲ. ಸೂಪರ್ ಆಗೈತೆ, ಸೋ ಬ್ಯೂಟಿಫುಲ್.
ನೋಡಿ ಇಲ್ಲಿ ಹೆಂಗ್ ತಿಂತಾ ಇದೀವಿ ಅಂದ್ರೆ, ಹಿಂಗ್ ತಿಂತಾ ಇದೀವಿ ಅಂದ್ರೆ ಗೊತ್ತಾಗ್ಬೇಕು ಹೆಂಗೈತೆ ಅಂತ.
ತುಂಬಾ ಚೆನ್ನಾಗಿದೆ. ಈಗ ಬಿಟ್ಟಿರೋ ಆಫರ್ ಇದು, ನೀವು ಟ್ರೈ ಮಾಡಿ.
ಟ್ರೈ ಮಾಡಿ, ಕಮೆಂಟ್ ಮಾಡಿ.
ಈಗ ಗಡ್ಬಡ್ ತಿಂದಾಯ್ತು. ಇವ್ರಿಗೆ ಇನ್ನೊಂದೇನೋ ಬೇಕಂತ ಆರ್ಡರ್ ಮಾಡ್ತಾರೆ.
ಮಾಡ್ತಾ ಇದೀನಿ ಇನ್ನ.
ಗಡ್ಬಡ್ಡು ಮತ್ತೆ ಸ್ಟ್ರಾಬೆರಿ ಕುಲ್ಫಿ ಮುಗಿಸಿದೀವಿ. ನೆಕ್ಸ್ಟ್ ಏನು ಆರ್ಡರ್ ಮಾಡೋದು ಅಂತ ನೋಡೋಣ.
ಇಲ್ಲ ಬಿಡು, ನೀನು ಕರೆಕ್ಟಾಗಿ
ಮ್ಯಾಂಗೋ ಫ್ರೂಟಿ ಟ್ಯಾಂಗೋ ಇದು ಗಾವ ಚಿಲ್ಲಿ.
ನೋಡಿ ಗೈಸ್, ಬರ್ಗೆಟ್ಬಿಟ್ಟು ನೋಡಿ ಹೆಂಗ್ ತಿಂತವಳ. ಅದು ಖಾಲಿ ಆಗಿದ್ರು ಬಿಡ್ತಿಲ್ಲ.
ನಾನು ನೋಡು ಫೋಟೋ ತೆಗಿ ಅಂತಂದ್ರೆ ವಿಡಿಯೋ ಮಾಡ್ತಾಳೆ. ಈಗ ಪೋಲಾರ್ ಬೇರ್ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದೀವಿ. ಬಾಯ್ ಬಾಯ್. ಎಲ್ಲ ಮುಗೀತು. ನಮ್ಮ ಫೈನಲ್ ಸ್ಟೆಪ್.
ರಿಂಗ್ ಹಾಕೋಬಿಟ್ಟು ಹೊಡ್ಕೊಣ ಹೊತ್ತದ.
Yes, bye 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 bye.
bye.
And ಮನೆಗೆ ಬಂದಮೇಲೆ ಹಬ್ಬಕ್ಕೆ ಸ್ವಲ್ಪ ಮನೆ ರೆಡಿ ಮಾಡಬೇಕಿತ್ತು. ಆ್ಯಂಡ್ ನಮ್ಮ ಅಮ್ಮನೂ ಕೂಡ ತಂದೂರಿಗೆ ಅಂತ ಚಿಕನ್ ಮ್ಯಾರಿನೇಟ್ ಮಾಡಿದ್ರು. ಈಗ ಅದು ಒಂದು ಮಾಡ್ತಾ ಇದ್ದೀವಿ.
ಏನೇ ಅದು?
ತಂದೂರಿ.
ಫ್ರೆಂಡ್ಸ್ ಜೊತೆನೂ ಮಾಡಿ ಇಲ್ಲೂ ಬಂದು ಮಾಡ್ತಾ ಇದ್ದಾಳೆ ನೋಡಿ.
ನಮ್ಮಮ್ಮ ಮ್ಯಾರಿನೇಟ್ ಮಾಡಿದ್ರು, ಸೊ ಮಾಡ್ತಾ ಇದ್ದೀನಿ ಅಷ್ಟೆ.
ಇವತ್ತು ಭರ್ಜರಿ ಬ್ಯಾಟಿಂಗ್.
ಕೆಲಸ ಇತ್ತಂತೆ ಗಾಯ್ಸ್.
ಸಖತ್ತಾಗಿತ್ತು ಇವತ್ತಿನ ದಿನ.
ಗೈಸ್, ಇವ್ ಮಾತ್ರ ಏನು ಕೆಲಸ ಇಲ್ಲ,
ಶಾಂತ, ಹಾಯ್ ಮಾಡೆ. ನೋಡಿ, ಅಜ್ಜಿ ಮೊಮ್ಮಗಳು.
ಬರೀ ಫೋನ್ ನೋಡ್ತಾ ಇರ್ತಾರೆ.
ನಾನೇ ಬೋಣಿ ಮಾಡ್ತೀನಿ.
ಅವಳು ತಿನ್ನೋದೊಂದೇ ಕೆಲಸ ಕರೆಕ್ಟಾಗಿ ಮಾಡೋದು,
ಹೌದೌದು.
ಗೈಸ್, ಇವಳು
ಏನು ಮಾಡಲ್ಲ ಅವಳು.
ಹೌದೌದು.
ಒಪ್ಕೊಳ್ಳಲ್ಲ ಏನು ಫೋನ್ ನೋಡ್ದಲ್ಲಿ.
ನೋಡಿ, ಇವನು ವ್ಲಾಗ್ ಮಾಡ್ಬೇಕಂತ ಈ ವಯಸ್ಸಿಗೆ ಎಲ್ಲ ಟ್ಯಾಬ್ ಇಟ್ಕೊಂಡು ನೋಡಿ.
ಟ್ಯಾಬ್ ಇಟ್ಕೊಂಡು ನೀನ್ ಏನ್ ಇರ್ತೀಯ ಯಾವಾಗ್ಲೂ? ನನ್ನ ಟ್ಯಾಬ್ ತುಂಬಾ ಜಾಸ್ತಿ ಆಗ್ತಾರೆ ಗೈಸ್. ಆಮೇಲೆ ಕೆಲಸ ಮಾಡಿದ್ರೆ ಬರೀ ಫೋನ್ ಇಟ್ಕೊಂಡು ನಿಲ್ಸ್ತಾರೆ
ಸುಳ್ಳು, ನೀವು ಯಾರು ನಂಬೇಡಿ ಅದನ್ನ.
ಗಾಯ್ಸ್. ಸುಳ್ಳು ಹೇಳ್ತಾರೆ ಗಾಯ್ಸ್, ಇವಳು ನಮ್ಮ ಮಾಡ್ಬೇಡ ಗಾಯ್ಸ್. ಗಾಯ್ಸ್, ಇವಳು ಒಂದು
ನೋಡಿ, ತಂದೂರಿ ತಿಂತಾ ಇದೀನಿ,
ಒಂದ್ ಕೆಲ್ಸ ಕರೆಕ್ಟಾಗಿ ಮಾಡ್ತಾಳಲ್ಲ, ಅದಕ್ಕೆ ಮಾಡ್ತಾಳೆ ಅಷ್ಟೇ ಅವಳು ಮಾಡೋದು.
ಸಕ್ಕದಾಗೈತೆ. ನೋಡಿ, ತಂದೂರಿ ತಿಂತಾ ಇದೀನಿ. ಈ ಮಟನ್ ಬಿರಿಯಾನಿ ಮಾಡಕ್ಕೆ ಮಟನ್ ಕಟ್ ಮಾಡ್ತಾ ಇದ್ದಾರೆ.
ಬಾಡ್ ಬೇಯಿಸ್ತೀವಿ, ಅಡ್ತೀವಿ ಅಡ್ತೀವಿ, ಬಾಡ್ ಅಡ್ತೀವಿ.
ಮಂಡ್ಯದವ್ರ ಭಾಷೆ.
ಹಾಂ, ಮಂಡ್ಯದವ್ರ ಭಾಷೆ.
ಚೆನ್ನಾಗಿ ಎಂಜಾಯ್ ಮಾಡೋದು, ನಾನ್ ವೆಜ್ ಎಲ್ಲ ತಿನ್ಕೊಂಡು ನಾಳೆ ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಯೋಚನೆ. ಬಿರಿಯಾನಿ ರೆಡಿ ಆಯ್ತು. ನಮ್ಮಮ್ಮ ತಿರುಗ್ತಾ ಇದ್ದಾರೆ.
ಆಯ್ತು, ಬಂದು ಗೇಟ್ ತೆಗಿ ಬಾ.
ಆಹಾ, ತಿಂತಾ ಇದ್ದಾಳೆ. ತೋರ್ಸೆ.
ಲೈಟ್ ಸರಿಯಾಗಿ ಹಾಕ್ರೆ ಎಲ್ಲ.
ನೋಡಿ, gravy, mutton gravy, mutton mutton ಎಷ್ಟೇ ಆದ್ರೂ ಮಟನ್ ತಿನ್ನೋದು. ಗ್ರೇವಿ
ನೋಡವ, ಎಲ್ಲ ನೋಡವ, ಎಲ್ಲೇನು ಏ ತಗೊಂಡೋಗ್ತೀನಿ.
ಸೂಪರ್ ರೆಡಿ ಆಗಿದೆ. ನಮ್ಮ ಆಂಟಿಗೆ ತೊಗೊಂಡು ಹೋಗ್ಬೇಕು ಇವಾಗ, ಹೋಗ್ತಾ ಇದ್ದೀನಿ. ಇದೀನಿ ನೋಡಿ, ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕು ಕೊಡಕ್ಕೆ. ನನ್ನ ತಮ್ಮ ಆಗ್ಲೇ ಬಿರಿಯಾನಿ ತಗೊಂಡು ತಿನ್ನಕ್ಕೆ ಹೋಗ್ತಾ ಇದ್ದೇನೆ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ
ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Thank you.
ಹುಟ್ಟೋದೇ ಇವಳ ಕಣ್ಣಲ್ಲಿ.